Hello friends, welcome to my channel. ಈಗ ನಾವು ಬಟ್ಟೆ ಸ್ಟಿಚ್ ಮಾಡೋವಾಗ ನಮಗಿದು ಹುಕ್ಸ್ ಹಾಕೋದಕ್ಕೆ ಹೋಲ್ಬೇಕಲ್ಲ, ಈಸಿಯಾಗಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ನಾಲ್ಕು ಫೋಲ್ಡ್ ದಾರ ತಗೊಂಡು ನಾಟಾಕಿಟ್ಟಿದ್ದೀನಿ. ಬ್ಯಾಕ್ ಸೈಡಿಂದ ಹಿಂದ್ಗಡೆಯಿಂದ ನಾವು ಮಾರ್ಕ್ ಮಾಡ್ಕೊಂಡಿರುತ್ತವ ಈ ಥರ ಚುಚ್ಕೋಬೇಕು. ಚುಚ್ಕೊಂಡು ಒಂದು ಸತಿ ಚುಚ್ಬಿಟ್ಟು ಎಳ್ಕೋಬೇಕು ಹಿಂಗೆ ದಾರ ದಾರ ಎಳ್ಕೊಂಡು ಮತ್ತು ರಿವರ್ಸಲ್ಲಿ ಸೀದಾ ತಗೊಂಡು ನಾವು ಹಿಂಗೆ ಕೆಳಗಡೆಯಿಂದ ಬಟ್ಟೆ ಒಳಗಡೆ ಸೇರಿಸಿ ಮೇಲೆ ಎಳ್ಕೋಬೇಕು. ಮೇಲೆ ಎಳ್ಕೊಂಡು ಸೂಜಿ ಫುಲ್ಲು ಎಳಿಬಾರ್ದು, ಅರ್ಧಕ್ಕೇ. ಈಗ ನಾವು ಹೂವು ಕಟ್ಟೋವಾಗ ನಾಟ್ ಹಾಕ್ತೀವಲ್ಲ, ಈ ಥರ ಈ ಥರ ನಾಟ್ ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಎಷ್ಟು ಉದ್ದ ಬೇಕೋ ಅದು ನೋಡಿಕೊಂಡು ಒಂದು ಏನಿಲ್ಲ ಅಂದರೂ ಹತ್ತು ಹದಿನೈದು ನಾಟ್ ನಾವು ಹಾಕ್ಕೋಬೇಕಾಗತ್ತೆ. ಸಿಂಪಲ್ಲಾಗಿ ನಾವು ಹೂವು ಕಟ್ಟೋವಾಗ ನಾಟ್ ಹಾಕ್ತೀವಲ್ಲ ಅದೇ ರೀತಿ, ಬೇರೆ ಯಾವ ಥರನೂ ಬೇಡ. ಈಸಿಯಾಗಿ ನಾವು ಉಕ್ಸಾಕೋದಕ್ಕೆ ಗೂಡನ್ನ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ನಾಟ್ ಹಾಕ್ಕೊಂಡು ಹೂವು ಕಟ್ಟೋ ಥರ ಇದು ನಾಟ್ ಆಗಿದೆ ನೋಡಿರಿ, ಕಾಣ್ತಾ ಇದೆಯಾ? ಈಗ ಸೂಜಿನ ನಾವು ನಿಧಾನಕ್ಕಿಲ್ಲಿ ಎಳ್ಕೋಬೇಕು. ನೋಡಿ, ಎಲ್ಲ ಅಲ್ಲೇ ಇದೆ ದಾರದಲ್ಲಿ. ನಾವು ಸೂಜಿನ ನಿಧಾನಕ್ಕೆ ಎಳ್ಕೊಂಡು ಹಿಂಗೆ ಮುಂದಕ್ಕೆ ಬಂದರೆ ನಮಗೆ ಅಲ್ಲಿ not form ಆಗುತ್ತೆ. ಈಗ ಈ ದಾರ ಇದೆಯಲ್ಲ, ಈ ದಾರನ ಸುಮ್ಮನೆ ಹಿಂಗೆ ಜಸ್ಟ್ ಇದನ್ನು ನಾವು ನಾಟ್ ಹಾಕಿರೋದನ್ನ ಹಿಂಗೆ ಫೋಲ್ಡ್ ತಳ್ಳಿದ್ರೆ ಸಾಕು. ತಳ್ಳಿದ್ರೆ ಅದು ದಾರ ಕ್ಲೀನಾಗಿ ನಮಗೆ ಕುತ್ಕೋತದೆ, ಸೆಟ್ ಆಗುತ್ತೆ. ಸೆಟ್ಟಾಗಿದೆ ನೋಡಿ, ಕಾಣ್ತಾ ಇದೆಯಾ? ಅಷ್ಟು. ಈಗ ಇಲ್ಲಿ ನಾವು ನಾಟಾಗಿದೆ, ಇದನ್ನು ನಾವು ಈ ಸೂಜಿನ ತಗೊಂಡು ಕೆಳಗಡೆ ಚುಚ್ಕೋಬೇಕಾಗತ್ತೆ. ಚುಚ್ಕೊಂಡು ಕೆಳಗಡೆಯಿಂದ ಎಳೆದು ಇವಾಗ ಇಲ್ಲಿ ಸ್ಟಿಕ್ಕಾಗಿ ಕರೆಕ್ಟಾಗಿ ಕೂರುತ್ತೆ. ಸೊ ಹಿಂದುಗಡೆ ತಗೊಂಡು ಏನು ಮಾಡಬೇಕು, ಕೆಳಗಡೆಯಿಂದ ಲಾಕ್ ಮಾಡ್ಕೊಬಿಡೋಣ ಅದನ್ನು. ಒಂದು ಎರಡು ನಾಟ್ ಹಾಕಿದ್ರೆ ಸಾಕಾಗತ್ತೆ ಅಷ್ಟೇ ಫ್ರೆಂಡ್ಸ್. ಈಸಿಯಾಗಿ ಈಸಿಯಾಗಿ ನಾಟ್ ಹಾಕೋದನ್ನು ನೋಡಿದ್ರಲ್ಲ, ಇಷ್ಟೇ ಫ್ರೆಂಡ್ಸ್. ಇದನ್ನು ನಾವು ಆರಾಮಾಗಿ ಇದೇ ರೀತಿ ಎಲ್ಲನೂ ಹಾಕ್ಕೋಬೋದು. ತುಂಬ ಬೇಗನೆ ಈಸಿಯಾಗಿ ನಾವು ನಾಟ್ ಹಾಕೊಂಡು ಹಾಕ್ಕೋಬೋದು. ಓಕೆ ಫ್ರೆಂಡ್ಸ್, ಈ
ಸಿಂಪಲ್ಲಾಗಿ ನಾಟ್ ಹಾಕಿ ತೋರಿಸಿದ್ದೀನಿ. ಸೊ ಫುಲ್ಲು ಬ್ಲೌಸ್ ರೆಡಿಯಾಗಿದೆ. ಇವಾಗ ರೌಂಡ್ ನೆಕ್ ಕೊಟ್ಟು ಒಂದು ಲೇಸ್ ಮಾತ್ರ ಹಾಕಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ? ಕೈಗೆ ಏನು ಹಾಕಿಲ್ಲ ಲೇಸು, ಅವ್ರು ಬೇಡ ಅಂದರು, ಬರೀ ಕತ್ತಿಗೆ ಮಾತ್ರ ರೌಂಡ್ ಶೇಪ್ ಕೊಟ್ಟು ಲೇಸ್ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸಿಂಪಲ್ಲಾಗಿ ನಾಟ್ ಹಾಕೋದು ಮತ್ತು simple blouse design. Okay friends, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ಇದೇ ಥರ ವಿಡಿಯೋ ಬೇಕಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.